ನಮಸ್ಕಾರ ಆತ್ಮೇರೆ ನಾನು ನಿಮ್ಮ ಮನೆಯ ಮಗ ಅರ್ಜುನ್ ಹಲ್ಗಿಗೌಡ ಉತ್ತರ ಕರ್ನಾಟಕದ ಅತ್ಯಂತ ಜನಪರ ಬೆಳೆಯಾದಂಥ ಕಬ್ಬಿನ ಬೆಳೆ ರೈತ ಸಾಲ ಸೋಲ ಮಾಡಿ ರಾಸಾಯನಿಕ ಗೊಬ್ಬರಗಳ ಖರೀದಿಸಿ ನೂರಾರು ಆಳುಗಳ ಕೈಕಾಲು ಬಿದ್ದು ಕಬ್ಬು ಬೆಳಿತಾನೆ ಕಬ್ಬಿಗೆ ನಿಜವಾದ ಬೆಲೆಯನ್ನು ಕೊಡುವಲ್ಲಿ ನಮ್ಮ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ವಿಫಲ ಆಗ್ತಾ ಇದ್ದಾರೆ ರೈತ ಉಪವಾಸವಿದ್ದು ವನವಾಸ ಬಿದ್ದು ಹತ್ತು ದಿವಸದಿಂದ ಇಡೀ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಧರಣಿ ಮಾಡ್ತಾ ಇದ್ದಾರೆ ಎಲ್ಲ ರೈತ ಬಾಂಧವರೇ ತಮ್ಮ ಎಲ್ಲ ಮನಸ್ಥಿತಿಗಳ ಬದಿಗಿಟ್ಟು ಒಗ್ಗಟ್ಟಾಗಿ ಹೋರಾಡಿ ಆಮ್ ಆದ್ಮಿ ಪಕ್ಷ ಸದಾಕಾಲ ನಿಮ್ಮೊಂದಿಗಿದೆ ನಮ್ಮ ಆಮ್ ಆದ್ಮಿ ಪಕ್ಷ ಪಂಜಾಬ್ ರಾಜ್ಯದಲ್ಲಿ ಈಗಾಗಲೇ ನಾವು ಮೂರು ಸಾವಿರದ ಎಂಟುನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಕಳೆದ ಮೂರು ವರ್ಷಗಳಿಂದ ಕೊಡ್ತಾ ಇದ್ದೇವೆ ರೈತರಿಗೆ ಕೊಡೋದ್ರಲ್ಲಿ ಯಾವುದೇ ಬಡತನ ಇಲ್ಲ ನಮ್ಮ ಸರ್ಕಾರ ಮನಸ್ಸು ಮಾಡಬೇಕಾಗಿದೆ ಆದರೆ ಇವತ್ತಿನ ದಿನದಲ್ಲಿರುವಂಥ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷದ ಬಿ ಜೆ ಪಿ ಸರ್ಕಾರ ಇವರಿಗೆ ಯಾರಿಗೂ ರೈತರ ಬಗ್ಗೆ ಕಾಳಜಿ ಇಲ್ಲ ಕೇವಲ ಮೊಸಳೆ ಕಣ್ಣೀರು ತೋರಿಸಿ ತಾವು ರಾಜಕೀಯ ಮಾಡ್ತಾ ಇದ್ದಾರೆ ರೈತ ಬಾಂಧವರೇ ದಯವಿಟ್ಟು ಒಂದಾಗಿ ಒಗ್ಗಟ್ಟಾಗಿ ಹಗಲಿರುಳು ಧರಣಿ ಮಾಡಿ ಯಶಸ್ವಿಯಾಗಲಿ ಆಗಿ ನಿಮ್ಮೊಂದಿಗೆ ಆಮ್ ಆದ್ಮಿ ಪಕ್ಷ ಸದಾಕಾಲ ಇರುತ್ತದೆ ಅಂತ ಹೇಳ್ತೇನೆ ನಮಸ್ಕಾರ